ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ಮತ್ತು ಎರಡು ಸಾವಿರ ಹಣ ಇಂದಿನಿಂದನೂ ಕೂಡ ಜಮಾ ಆಗ್ತಾ ಇದೆ. ಈಗಾಗಲೇ ಇಪ್ಪತ್ತ್ಮೂರನೇ ಕಂತಿನ ಹಣ ಆಲ್ರೆಡಿ ಕೂಡ ಸಾಕಷ್ಟು ಫಲಾನುಭವಿಗಳಲ್ಲಿ ಟ್ರಯಲ್ ಕೂಡ ನಡೆದ್ಬಿಟ್ಟು ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳಿಗೆ ದುಡ್ಡು ಜಮಾ ಆಗಿರ್ತಕ್ಕಂಥದ್ದು. ಸಾಕಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳು ಈಗ ಜಮಾ ಆಗಿದೆ ಅಂತಲೂ ಕೂಡ ಕಮೆಂಟ್ಗಳು ಮಾಡಿದ್ದಾರೆ. ಹಾಗಾಗಿ ಇಲ್ಲಿ ಬಹಳಷ್ಟು ಫಲಾನುಭವಿಗಳಿಗೆ ಏನು ಜಮಾ ಆಗಿಲ್ಲ, ನೀವು ಎಲ್ಲರಿಗೂ ಕೂಡ ಜಮಾ ಆಗಿದೆ, ನಮಗೆ ಯಾಕೆ ಬಂದಿಲ್ಲ ಅಂತ ಕಾಯ್ತಾ ಕುಂತಿದ್ರೆ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಇಪ್ಪತ್ತೆರಡನೇ ಕಂತಿನ ಹಣ ಬಂದಿದ್ದೆ ಆದರೆ ಮುಂದಿನ ಕಂತುಗಳು ಡೆಫಿನೆಟ್ಲಿ ಬರುತ್ತೆ. ಇಲ್ಲಪ್ಪ ಇಪ್ಪತ್ತೆರಡು ಬರಲಿಲ್ಲ, ಇಪ್ಪತ್ತ್ಮೂರನೇ ಕಂತಿನ ಹಣ ಕೂಡ ಬರಲಿಲ್ಲ ಅಂತ ನೀವು ಅಂದಿದ್ದೆ ಆದರೆ ಮುಂದಿನ ಇನ್ನು ಹದಿನೈದು ಕಂತುಗಳಾದರೂ ಬರಬಹುದು ನಿಮಗೆ. ಹಾಗಾಗಿ ಅಂದರೆ ಮೂವತ್ತು ಸಾವಿರ ದುಡ್ಡನ್ನು ಕಳ್ಕೊಂಡು ಬಿಡ್ತೀರಿ. ಅದಕ್ಕೆ ಕಾರಣಗಳೇನು, ಯಾವ ಕಾರಣಕ್ಕಾಗಿ ದುಡ್ಡನ್ನು ನಿಮ್ಮ ಖಾತೆಗಳಿಗೆ ಜಮಾ ಮಾಡ್ತಾ ಇಲ್ಲ, ಹೊಸ ಹೊಸ ರೂಲ್ಸ್ಗಳು ಯಾವುವು, ಪ್ರತಿಯೊಂದು ಡೀಟೇಲ್ಸನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ತೀರಾ ಇಂಪಾರ್ಟೆಂಟ್ ಮುಖ್ಯವಾಗಿರ್ತಕ್ಕಂತಹ ಮಾಹಿತಿ. ನಿಮ್ಮ ಹತ್ರ ಫೋರ್ ವೀಲರ್ ವಾಹನಗಳಿದ್ದರೆ, ನಿಮ್ಮ ಮನೆಯಲ್ಲಿ ಎರಡರಿಂದ ಮೂರು ರೇಷನ್ಸ್ ಕಾರ್ಡ್ಗಳಿದ್ದರೆ, ನಿಮ್ಮ ಮನೆಯಲ್ಲಿ ಸರ್ಕಾರಿ ನೌಕರಸ್ಥರಿದ್ದರೆ, ನಿಮ್ಮ ಮನೆ ಒಂದು ಸಾವಿರ ಚದರ ಮೀಟರ್ಗಿಂತ ಹೆಚ್ಚು ಇದ್ದರೆ, ಬಿ ಪಿ ಎಲ್ ಮತ್ತು A P L ration card ಇದ್ದಿದ್ದೇ ಆದರೆ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಬಹಳ ಇಂಪಾರ್ಟೆಂಟ್ ಮಾಹಿತಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟನ್ನು ಕೊಡ್ತಾ ಇರ್ತೀವಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ ಬರೋಣ ಸ್ನೇಹಿತರೆ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಎರಡು ಸಾವಿರ ದುಡ್ಡಾದರೂ ಈಗ ಸದ್ಯಕ್ಕೆ ಜಮಾ ಮಾಡ್ತಾ ಇದ್ದಾರೆ. ಈಗ ಟೋಟಲಿ ಮೂರು ತಿಂಗಳ ಹಣ ಪೆಂಡಿಂಗ್ ಉಳಿದಿದೆ. ಯಾವುದಪ್ಪ ಅಂದರೆ ಆಗಸ್ಟ್ ಇಪ್ಪತ್ತ್ಮೂರನೇ ಕಂತಿನ ಹಣ, ಇನ್ನು ಸೆಪ್ಟೆಂಬರ್ ಅಂದರೆ ಇಪ್ಪತ್ನಾಲ್ಕನೇ ಕಂತಿನ ಹಣ, ಅಕ್ಟೋಬರ್ ಅಂದರೆ ಇಪ್ಪತ್ತೈದನೇ ಕಂತಿನ ಹಣ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ನಿಮ್ಮ ಗಮನದಲ್ಲಿ ಕೂಡ ಇರಬೇಕಾಗತ್ತೆ. ಬರೀ ಒಂದು ಕಂತಿನ ಹಣ ನಮ್ಮ ಖಾತೆಗಳಿಗೆ ಬಂದಿಲ್ಲ, ಅಷ್ಟಾದರೂ ರಿಲೀಸ್ ಆದರೆ ಸಾಕಂತ ಅನ್ಬೇಡಿ. ನಿಮಗೆ ಆರು ಸಾವಿರ ದುಡ್ಡು ಬರಬೇಕು. ಯಾವುದೇ ಕಂತುಗಳನ್ನು ಸರ್ಕಾರ ಕೂಡ ಮಿಸ್ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಹಾಗೆ ನೀವು ಕೂಡ ಮಿಸ್ ಮಾಡ್ಕೊಳ್ಬೇಡಿ, ಆ ದುಡ್ಡನ್ನು ನೀವು ಪಡ್ಕೊಳ್ಳೇಬೇಕು. ಆರು ಸಾವಿರ ದುಡ್ಡು ಒಂದೊಂದು ಕುಟುಂಬಕ್ಕೆ ಜಮಾ ಆದರೆ, ಅಂದರೆ ಒಂದು ರೇಷನ್ ಕಾರ್ಡ್ಗೆ ಜಮಾ ಆದರೆ ಟೋಟಲ್ ಏಳು ಸಾವಿರದ ಐದುನೂರು ಕೋಟಿ ಫಂಡು ಸರ್ಕಾರಕ್ಕೆ ಬೇಕಾಗತ್ತೆ. ಅದರಲ್ಲಿ ಈಗ ಎರಡು ಸಾವಿರದ ಐದುನೂರು ಕೋಟಿ ಫಂಡನ್ನು ರಿಲೀಸ್ ಮಾಡ್ಕೊಂಡಾಗಿದೆ. ಆ ದುಡ್ಡನ್ನು ಈಗ ಇಪ್ಪತ್ತ್ಮೂರನೇ ಕಂತಿನಲ್ಲಿ ಅನೇಕ ಕುಟುಂಬಸ್ಥರಿಗೆ, ಅನೇಕ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ, ಉದಾಹರಣೆಗೆ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ವಿಜಯನಗರ, ಬೆಳಗಾವಿ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ಕೊಪ್ಪಳ, ಅದೇ ರೀತಿಯಾಗಿ ಅದೇ ಬೀದರ, ಈ ಒಂದು ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳಿಗೆ ಟ್ರಯಲ್ ಕೂಡ ನಡೆದಿದ್ದು, ಅಲ್ಲಿ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ಜಮಾ ಕೂಡ ಆಗಿದೆ ಸ್ನೇಹಿತರೆ. ಇನ್ನು ನಿಮಗೆ ದುಡ್ಡು ಬರಲೇ ಇಲ್ಲಪ್ಪ ಅಂದರೆ ನೀವು ಯಾವ ಕಂತಿನ ಹಣ ಕೂಡ ಪಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಟೋಟಲು ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದು ಆಗಬಹುದು. ಮೊನ್ನೆ ತಾನೇ ನಿಮಗೆ ಗೊತ್ತಿದೆ, U H I D ನಂಬರನ್ನು ಜನರೇಟ್ ಮಾಡಿ ನಿಮ್ಮ ಮನೆಯ ಬಾಗಿಲಿಗೆ ಬಂದು ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಡೀಟೇಲ್ಸನ್ನು ತೆಗೆದುಕೊಂಡು ಹೋಗಿದ್ದಾರೆ. ಅದನ್ನು ಸರ್ಕಾರಕ್ಕೂ ಕೂಡ ಒಪ್ಪಿಸಿದ್ದಾರೆ. ಅಂದರೆ ನಿಮ್ಮ ಮನೆಯಲ್ಲಿ ಎಷ್ಟು ರೇಷನ್ಸ್ ಕಾರ್ಡ್ಗಳಿದಾವೋ ಆ ರೇಷನ್ ರೇಷನ್ ಕಾರ್ಡ್ಗಳನ್ನು ನೀವು ಕೊಟ್ಟಿರ್ತೀರಿ ಅಥವಾ ಕೊಟ್ಟದೇ ಇರ್ತೀರಿ. ಒಂದೇ ಒಂದು ರೇಷನ್ ಕಾರ್ಡ್ಗಳಿಗೆ ಮಾತ್ರ ಇಲ್ಲಿ ದುಡ್ಡು ಜಮಾ ಆಗುವಂಥದ್ದು. ನೀವು ಎರಡು ರೇಷನ್ ಕಾರ್ಡ್ ಹೊಂದಿರಿ ಅಥವಾ ಮೂರು ರೇಷನ್ ಕಾರ್ಡ್ ಹೊಂದಿರಿ, ಸೊ ನಿಮ್ಮ ರೇಷನ್ ಕಾರ್ಡ್ನಲ್ಲಿ ಒಂದು ರೇಷನ್ ಕಾರ್ಡ್ಗೆ ಮಾತ್ರ ದುಡ್ಡು ಬರುವಂಥದ್ದು. ಇಲ್ಲಿ ಕೇಳಿ, ಒಂದೇ ಮನೆಯಲ್ಲಿ ಎರಡು ಮೂರು ರೇಷನ್ ಕಾರ್ಡ್ಗಳನ್ನು ಮಾಡಿಸ್ಕೊಂಡಿದ್ರೆ ಮೊದಲು ಅವರು ಜ ನಿಮ್ಮ ಮಾಹಿತಿ ತೆಗೆದುಕೊಳ್ಳುವಾಗ ration card, Aadhaar card, voter I ಡಿಯನ್ನು ತೆಗೆದುಕೊಳ್ತಾರೆ. ಅದರ ಆಧಾರದ ಮೇಲೆ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ, ಅವರು ಶಿಕ್ಷಣ ಏನು, ಅವರು ಯಾವ ಕೆಲಸಗಳನ್ನು ಮಾಡ್ತಾರೆ, ಖಾಸಗಿ ಉದ್ಯೋಗ ಮಾಡ್ತಾ ಇದ್ದಾರಾ ಅಥವಾ ಬೇರೆಯವರ ಕೈ ಕೆಳಗೆ ಹೋಗ್ತಾ ಇದ್ದಾರಾ, ಅಥವಾ ಬಡವರಿದ್ದಾರಾ, ಶ್ರೀಮಂತರಿದ್ದಾರಾ, ವ್ಯಾಪಾರಸ್ಥರಿದ್ದಾರಾ, ಏನೇನಾದರೂ ಬಿಸ್ನೆಸ್ ಇದೆಯಾ, ಮನೆ ದೊಡ್ಡದಿದೆಯಾ, ಏನಾದರೂ ಬಾಡಿಗೆ ಮನೆಗಳನ್ನು ಕೊಟ್ಟಿದ್ದಾರಾ, ಈ ರೀತಿ ಹೊಲ ಗದ್ದೆಗಳ ಬಗ್ಗೆ, ನಿಮ್ಮ ಮನೆಯಲ್ಲಿ ಫೋರ್ ವೀಲರ್ ವಾಹನಗಳು ಎಷ್ಟಿದಾವೆ, ಎಲ್ಲ ಡೀಟೇಲ್ಸನ್ನು ಕಲೆಕ್ಟ್ ಮಾಡಿಕೊಳ್ಳುವಂತಹ ಕೆಲಸವನ್ನು ಈ ಜಾತಿ ಗಣತಿ ಮಾಡುವಂತಹ ಸಂದರ್ಭದಲ್ಲಿ ಮಾಡಿದ್ದು ಆ ಒಂದು ವಿಷಯವನ್ನು ಸರ್ಕಾರಕ್ಕೆ ಒಪ್ಪಿಸಲಾಗಿದೆ. ಸರ್ಕಾರವು ಕೂಡ ಅದರ ಬಗ್ಗೆ ಗಮನ ಹರಿಸ್ಕೊಂಡು ಏನೇನು ಡೀಟೇಲ್ಸನ್ನು ಕಲೆಕ್ಟ್ ಮಾಡ್ಕೊಂಡಿರುತ್ತೆ ಅದರ ಆಧಾರದ ಮೇಲೆ ಆಹಾರ ಇಲಾಖೆಯು ಕೂಡ ಅದರ ಮೇಲೆ ಕ್ರಮವನ್ನು ಕೈಗೊಳ್ಳುವಂಥದ್ದು. ಈಗ ಸದ್ಯಕ್ಕೆ ಒಂದೇ ಮನೆಯಲ್ಲಿ ಎರಡರಿಂದ ಮೂರು ರೇಷನ್ಸ್ ಕಾರ್ಡ್ಗಳು ಹೆಚ್ಚಾಗಿ ಸಿಕ್ಕಿ ಬಿದ್ದಿದಾವಂತೆ. ಈಗ ಉದಾಹರಣೆ ಒಂದು ಸ್ವಲ್ಪ ಬಿಡಿಸಿ ಹೇಳುವಂತಹ ಪ್ರಯತ್ನ ಮಾಡ್ತೀನಿ ಕೇಳಿ. ಸರ್ಕಾರಕ್ಕೆ ಯಾವ ರೀತಿಯಾಗಿ ಲಾಸ್ ಆಗ್ತಾ ಇದೆ ಅಂದರೆ, ಈಗ ಒಂದು ಕುಟುಂಬದಲ್ಲಿ ಅಣ್ಣ ತಮ್ಮಂದಿರು ಅಥವಾ ಈಗ ಒಬ್ಬರ ಹಿರಿಯ ವ್ಯಕ್ತಿ ಇರ್ತಾರೆ, ಅವರಿಗಿಬ್ಬರು ಮಕ್ಕಳು ಇರ್ತಾರೆ, ಅವರಿಬ್ಬರದು ಮದುವೆ ಆಗಿರುತ್ತೆ, ಇಬ್ಬರದು ಬೇರೆ ಬೇರೆ ರೇಷನ್ ಕಾರ್ಡ್ ಮಾಡ್ಕೊಳ್ತಾರೆ, ಆದರೆ ಒಂದೇ ಮನೆಯಲ್ಲಿ ವಾಸವಾಗಿರ್ತಾರೆ. ಇನ್ನು ಹಿರಿಯರದು ರೇಷನ್ ಕಾರ್ಡ್ ಬೇರೆ. ಯಾಕಂದರೆ ಅವರು ಉದಾಹರಣೆಗೆ ನಮ್ಮದು ಹೀಗೆ ಸಪ್ರೇಟ್ ಮಾಡ್ಕೊಂಡ್ಬಿಡೋಣಪ್ಪ ಅಂತ ಮಾಡ್ಕೊಂಡಿರ್ತಾರೆ, ಅದು ಒಂದು ಕಡೆ. ಆದರೆ ಇನ್ನು ಕೆಲವೊಂದಿಷ್ಟು ಜನರು ಗೃಹಲಕ್ಷ್ಮಿ ಅಂತಹ ಸಾಕಷ್ಟು ದುಡ್ಡನ್ನು ಪಡ್ಕೊಳ್ಳಿಕ್ಕೂ ಕೂಡ ಬೇರೆ ಬೇರೆ ರೇಷನ್ ಕಾರ್ಡನ್ನು ಮಾಡಿಸ್ಕೊಂಡಿರ್ತಾರೆ. ಸೊ ಹಾಗಾಗಿ ಇಂತಹ ಬೇರೆ ಬೇರೆ ರೇಷನ್ ಕಾರ್ಡ್ಗಳನ್ನು ಹೊಂದಿರತಕ್ಕಂತಹ ಕುಟುಂಬಸ್ಥರಿಗೆ ಈಗ ಮಾಹಿತಿಯನ್ನು ಕಲೆಕ್ಟ್ ಮಾಡ್ಕೊಳ್ತಾ ಇದ್ದು, ಈಗ ಒಂದು ರೇಷನ್ ಕಾರ್ಡ್ನಲ್ಲಿ ನಿಮ್ಮ ಎಲ್ಲರ ಹೆಸರನ್ನು ಸೇರ್ಪಡೆ ಮಾಡ್ಕೊಂಡ್ಬಿಟ್ರೆ, ಅಂದರೆ ಹಿರಿಯ ರೇಷನ್ ಕಾರ್ಡ್ ಇದೆ, ಅದರಲ್ಲಿ ಇಬ್ಬರು ಮಗಂದು ಇಬ್ಬರದು ಸೊಸೆಯರದು ಏನು ಮಕ್ಕಳು ಇರ್ತಾರೋ ಅವ್ರದ್ದು ಕೂಡ ಸೇರಿಸಿ, ಎಲ್ಲರದು ಕೂಡ ಸೇರಿಸಿ ಒಂದೇ ರೇಷನ್ ಕಾರ್ಡ್ನಲ್ಲಿ ಹೆಸರನ್ನು ಸೇರ್ಪಡೆ ಮಾಡ್ಕೊಳ್ಬೋದು ಅಂತ ಸರ್ಕಾರ ಹೇಳ್ತಾ ಇದೆ. ನಾವು ಅಕ್ಕಿಯನ್ನು ಎಷ್ಟು ಕೊಡಬೇಕಾಗಿರುತ್ತೋ, ಎಷ್ಟು ಜನರು ಇರ್ತಾರೋ ಅದರ ಆಧಾರದ ಮೇಲೆ ಕೊಡ್ತೀವಿ, ಆದರೆ ನೀವು ಬೇರೆ ಬೇರೆ ರೇಷನ್ ಕಾರ್ಡನ್ನು ಮಾಡ್ಕೊಳ್ಳೋ ಹಾಗಿಲ್ಲ ಅಂತ ಸರ್ಕಾರ ಹೇಳ್ತಾ ಇದೆ. ಒಂದೇ ಮನೆಯಲ್ಲಿ ಇದ್ಕೊಂಡು ಮೂರು ರೇಷನ್ ಕಾರ್ಡ್ಗಳನ್ನು ಮಾಡಿಸ್ಕೊಂಡು ಬಿಡ್ತೀರಿ. ನಿಮಗೆ ಒಂದೊಂದು ರೇಷನ್ ಕಾರ್ಡ್ಗಳಿಗೆ ಇದುವರೆಗೂ ಕೂಡ ಆರು ಸಾವಿರ ದುಡ್ಡು ಬರ್ತಾ ಇದೆ. ಅಂದರೆ ಎರಡು ಸಾವಿರ, ಎರಡು ಸಾವಿರ, ಎರಡು ಸಾವಿರ, ಒಂದೇ ಕುಟುಂಬದಲ್ಲಿ ಆರು ಸಾವಿರ ದುಡ್ಡನ್ನು ಪಡ್ಕೊಳ್ತಾ ಇದ್ದೀರಿ. ಸರ್ಕಾರಕ್ಕೆ ನಾಲ್ಕು ಸಾವಿರ ಪ್ರತಿಯೊಂದು ಕಂತಿನಲ್ಲಿ ಲಾಸ್ ಆಗ್ತಾ ಇದೆ. ಹೀಗಾಗಿ ಈಗ ಇಪ್ಪತ್ತೆರಡು ಕಂತುಗಳನ್ನು ಹಾಕಿದ್ದಾರೆ. ಟೋಟಲ್ ಎಷ್ಟಾಯಿತು ನೋಡಿ, ನಲ್ವತ್ನಾಲ್ಕು ಸಾವಿರ, ನಲ್ವತ್ನಾಲ್ಕು ಸಾವಿರ, ನಲ್ವತ್ನಾಲ್ಕು ಸಾವಿರ, ಒಂದು ಲಕ್ಷ ಮೂವತ್ತೆರಡು ಸಾವಿರ ದುಡ್ಡು ಆಯ್ತಿಲ್ಲಿ. ಒಂದು ಲಕ್ಷ ಮೂವತ್ತೆರಡು ಸಾವಿರ ದುಡ್ಡಲ್ಲಿ ಬರೀ ನಲ್ವತ್ತು ನಾಲ್ಕು ಸಾವಿರ ದುಡ್ಡನ್ನು ಸರ್ಕಾರ ಕೊಡಬೇಕಾಗಿತ್ತು. ಇನ್ನು ಉಳಿದಂತಹ ದುಡ್ಡು ಸರ್ಕಾರಕ್ಕೆ ಲಾಸ್ ಆದ ಹಾಗೆ ಒಂದು ನಲವತ್ತೆರಡು ಸಾವಿರ, ನಲವತ್ನಾಲ್ಕು ಸಾವಿರ ದುಡ್ಡು ಕೊಡೋ ಸಂದರ್ಭದಲ್ಲಿ ಸರ್ಕಾರ ಏನು ಮಾಡ್ತಾ ಇದೆ, ಒಂದು ಲಕ್ಷ ಮೂವತ್ತೆರಡು ಸಾವಿರ ದುಡ್ಡನ್ನು ಬರೀ ಒಂದು ಕುಟುಂಬಕ್ಕೆ ಕೊಡ್ತಾ ಇದೆ. ಹೀಗಾಗಿ ಸರ್ಕಾರಕ್ಕೆ ಸುಮಾರು ಇಲ್ಲಿ ಒಂದು ಎಪ್ಪತ್ತು ಸಾವಿರ ಒಂದು ಎಂಬತ್ತು ಲಕ್ಷದಷ್ಟು ಎಂಬತ್ತು ಸಾವಿರದಷ್ಟು ದುಡ್ಡು ಒಂದೊಂದು ಕುಟುಂಬದಲ್ಲಿನೇ ಲಾಸ್ ಆಗ್ತಾ ಇದೆ. ಹೀಗಾಗಿ ಬರೀ ಒಂದು ಕುಟುಂಬ ಅಲ್ಲ, ಅನೇಕ ಕುಟುಂಬದಲ್ಲಿ ಕೂಡ ಈ ರೀತಿ ರೇಷನ್ಸ್ ಕಾರ್ಡ್ಗಳಿದ್ದಾವೆ. ಆದ ಕಾರಣಕ್ಕಾಗಿ ನಾವು ಜಾತಿ ಗಣತಿಯ ಸಂದರ್ಭದಲ್ಲಿನೇ ಎಲ್ಲ ಡೀಟೇಲ್ಸನ್ನು ಕಲೆಕ್ಟ್ ಮಾಡ್ಕೊಂಡಿದ್ದಾರಂತ ಸರ್ಕಾರದ ತಿಳಿಸ್ತಾ ಇದೆ. ಅದು ಒಂದೇ ಒಂದು ರೇಷನ್ ಕಾರ್ಡ್ನಲ್ಲಿ ನೀವು ಹೆಸರನ್ನು ಸೇರ್ಪಡೆ ಮಾಡ್ಕೊಳ್ಬೇಕಂತ ತಿಳಿಸ್ತಾ ಇದ್ದಾರೆ. ಇನ್ನು ಕೆಲವೊಂದಿಷ್ಟು ಜನರಿಗೆ ಕನ್ಫ್ಯೂಸ್ ಆಗಿರುತ್ತೆ, ನಾವು ಒಂದೇ ಏರಿಯಾದಲ್ಲಿದ್ದೀವಿ ಸರ್, ಒಂದೇ ಮನೆ ಪಕ್ಕ ಪಕ್ಕದಲ್ಲಿದ್ದೀವಿ, ಅಂದರೆ ನಾವು ಅಣ್ಣ ತಮ್ಮಂದಿರೇ ಇದ್ದೀವಿ, ನಮ್ಮ ಸಂಸಾರ ನಾವು ನಡೆಸ್ತೀವಿ, ಅವ್ರ ಸಂಸಾರ ಅವ್ರು ನಡೆಸ್ತಾರೆ, ಒಂದೇ ಊರಿನಲ್ಲಿ ಒಂದೇ ಗ್ರಾಮದಲ್ಲಿ ಒಂದೇ ಏರಿಯಾದಲ್ಲಿದ್ದೀವಿ, ಆದರೆ ಬೇರೆ ಬೇರೆ ಮನೆ ಮಾಡ್ಕೊಂಡಿದ್ದೀವಿ ಅಂತ ಅಂದಿದ್ದೆ ಆದರೆ ಅದರಲ್ಲಿ ಏನು ತೊಂದರೆ ಇಲ್ಲ. ನೀವು ಬೇರೆ ಮನೆ ಮಾಡ್ಕೊಂಡಿದ್ರೆ ಏನೂ ಪ್ರಾಬ್ಲಮ್ ಇಲ್ಲ. ಸೊ ನೀವು ನಿಮ್ಮ ಸಂಸಾರವನ್ನು ನಡೆಸ್ತಾ ಇದ್ದರೆ ಅದಕ್ಕೆ ತೊಂದರೆ ಇಲ್ಲ, ನಿಮ್ಮ ರೇಷನ್ ಕಾರ್ಡ್ ಉಳಿಯುತ್ತೆ, ಅದಕ್ಕೇನು ತೊಂದರೆ ಆಗೋದಿಲ್ಲ. ಇದು ಖುದ್ದಾಗಿ ಸರ್ಕಾರವೇ ತಿಳಿಸಿರ್ತಕ್ಕಂಥದ್ದು. ಇನ್ನು ಯಾರ್ಯಾರು ಫೋರ್ ವೀಲರ್ ವಾಹನಗಳನ್ನು ಹೊಂದಿದ್ದೀರಿ, ಅಂತಹ ಒಂದು ಫೋರ್ ವೀಲರ್ ಹೆಚ್ಚಾಗಿ ಹೊಂದಿರತಕ್ಕಂಥದ್ದು, ಅದರಲ್ಲಿ ವೈಟ್ ಬೋರ್ಡ್ ಕಾರಣ ಯಾರು ಹೊಂದಿದ್ದೀರಿ ಅವ್ರದ್ದು ಬಿ ಪಿ ಎಲ್ ಇದ್ದರೆ ಎ ಪಿ ಎಲ್ಗೆ ಕನ್ವರ್ಟ್ ಆಗುತ್ತೆ. ಎ ಪಿ ಎಲ್ ಇದ್ದರೆ ಹೆಚ್ಚಿನ ರೇಷ ಒಂದು ಆದಾಯ ಇದ್ದಿದ್ದೇ ಆದರೆ ಅವರ ಒಂದು ರೇಷನ್ ಕಾರ್ಡ್ಗಳು ಕೂಡ ರದ್ದಾಗತ್ತೆ ಅಂತ ಇಲ್ಲಿ ಸರ್ಕಾರ ತಿಳಿಸ್ತಾ ಇದೆ. ಸಾರಿಗೆ ಇಲಾಖೆಯಿಂದ ಆಹಾರ ಇಲಾಖೆ ಮಾಹಿತಿಯನ್ನು ತೆಗೆದುಕೊಳ್ಳುತ್ತೆ, ಕಲೆಕ್ಟ್ ಮಾಡ್ಕೊಳ್ಳುತ್ತೆ. ಹಾಗೆ ಕಲೆಕ್ಟ್ ಮಾಡಿಕೊಂಡು ನಿಮ್ಮ ರೇಷನ್ ಕಾರ್ಡ್ಗಳನ್ನು ಕೂಡ ರದ್ದು ಮಾಡಲಾಗ್ತದೆ. ಅನೇಕ ಹೊಸ ಹೊಸ ರೂಲ್ಸ್ಗಳನ್ನು ಇಲ್ಲಿ ರಾಜ್ಯ ಸರ್ಕಾರ ಜಾರಿ ಮಾಡ್ತಾ ಇದೆ. ಬಿ ಪಿ ಎಲ್ ಮತ್ತು ಎ ಪಿ ಎಲ್ ಕಾರ್ಡ್ ಇದ್ದವರು ಈ ಒಂದು ಹೊಸ ರೂಲ್ಸ್ಗಳನ್ನು ನೀವು ಅನುಸರಿಸ್ಕೊಂಡು ಹೋದರೆ ನಿಮ್ಮ ರೇಷನ್ ಕಾರ್ಡ್ ಉಳಿಯುತ್ತೆ. ಇಲ್ಲಪ್ಪ ಅಂದರೆ ನೀವು ಬೆಳವಣಿಗೆ ಆದರೂ ಬೆಟರ್, ಅದೇನೇನಿಲ್ಲ, ಜೀವನದಲ್ಲಿ ಮುಂದೆ ಬರಲೇಬೇಕು. ಹಾಗಾಗಿ ರೇಷನ್ ಕಾರ್ಡನ್ನು ಕಳ್ಕೊಳ್ಬಾರ್ದು ಅಂತ ಹೇಳ್ಬಿಟ್ಟು ಹಿಂದೆ ಉಳಿಬೇಡ್ರಿ, ನೀವು ಮುಂದೆ ಬರ್ತಾ ಇರಿ. ಅದು ಏನಾಗುತ್ತೋ ಆ ರೇಷನ್ ಕಾರ್ಡ್ ಉಳಿಬೇಕೋ ಉಳಿಬೇಕೋ ಸರ್ಕಾರ ನಿರ್ಧಾರ ಮಾಡುತ್ತೆ, ಓಕೆನಾ? ಸೊ ಈ ವಿಷಯವನ್ನು ಒಟ್ಟಾರೆಯಾಗಿ ತಿಳಿಸಿದ್ದೀನಿ. ನೀವು ಎಲಿಜಿಬಲ್ ಇದ್ದರೆ ದುಡ್ಡು ಜಮಾ ಆಗುತ್ತೆ, ಎಲಿಜಿಬಲ್ ಇದ್ದರೂ ದುಡ್ಡು ಜಮಾ ಆಗಲಿಲ್ಲ ಅಂದರೆ ಅದಕ್ಕೆ ಏನು ಕಾರಣ ಎಲ್ಲವೂ ಕೂಡ ವಿಷಯಗಳನ್ನು ಈಗಾಗಲೇ ಸಾಕಷ್ಟು ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ. ಹಿಂದಿನ ವಿಡಿಯೋಸ್ಗಳನ್ನು ಒಂದು ಸ್ವಲ್ಪ ನೋಡ್ಕೊಳ್ತಾ ಇರಿ. ಈ ವಿಷಯವನ್ನು ತಿಳಿಸಿದ್ದೀನಿ, ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.